ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಜಾಪುರ ಜಿಲ್ಲೆಯಲ್ಲಿ ಮತ್ತೆ ನಡಿಬಾರದಂಥ ಒಂದು ಘಟನೆ ನಡೆದು ಹೋಗಿದೆ. ಈಗ ಟ್ರೆಂಡಿಂಗಲ್ಲಿರ್ತಕ್ಕಂಥ ವಿಷಯ ಅಥವಾ ಗಂಡನನ್ನು ತನ್ನ ಸ್ನೇಹಿತ ಅಥವಾ ಒಂದು anaitika sambandavanu ಇಟ್ಟುಕೊಂಡಿರ್ತಕ್ಕಂಥವನ ಜೊತೆ ಸೇರಿಕೊಂಡು ಗಂಡನನ್ನು ಕೊಲ್ಲೋದಕ್ಕೆ ಮುಂದಾಗುವಂಥ ಹೆಂಡತಿಯರು ಎಷ್ಟು ಜನ ಈ ದೇಶದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂದರೆ, ಇವರುಗಳ ಬಗ್ಗೆ ಮಾತನಾಡ್ತಾ ಹೋದರೆ ನಮಗೆ ನಾಚಿಕೆ ಆಗುವಂತಹ ಪರಿಸ್ಥಿತಿ ಇದೆ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಒಂದು ತಿಂಗಳಲ್ಲಿ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಪ್ರಕರಣಗಳು ಇದೇ ರೀತಿಯಾಗಿ ಬೆಳಕಿಗೆ ಬಂದಿರತಕ್ಕಂತಹದ್ದು. ಸೊ ಒಬ್ಬನನ್ನು ಮದುವೆ ಆಗೋದು, ಬೇರೆಯವನ ಜೊತೆ ಸಂಬಂಧವನ್ನು ಇಟ್ಟುಕೊಳ್ಳೋದು, ಆ ಸಂಬಂಧವನ್ನು ಇಟ್ಟುಕೊಂಡವನ ಜೊತೆ ಸೇರಿಕೊಂಡು ಗಂಡನನ್ನೇ ಮಕ್ಕಳನ್ನೇ ಮುಗಿಸೋದಕ್ಕೆ ಮುಂದಾಗುವಂಥದ್ದು. ಎಂತಹ ಲಜ್ಜೆಗೆಟ್ಟ ಜನಗಳು ನಮ್ಮ ಸಮಾಜದಲ್ಲಿ ಹುಟ್ಟಿಕೊಂಡಿದ್ದಾರೆ, ಥೂ ಅಂತ ಅನಿಸುತ್ತೆ ಒಂದು ಕ್ಷಣ. ಸೊ ಎಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಸೊ ಇಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಬಿಜಾಪುರ ಜಿಲ್ಲೆಯಲ್ಲಿಯೂ ಕೂಡ ಒಂದು ಪ್ರಕರಣ ನಡೆದಿದೆ. ಆ ಒಂದು ಪ್ರಕರಣದ ಕುರಿತಾಗಿ ಒಂದಿಷ್ಟು ಮಾಹಿತಿನ ನಿಮ್ಮ ಮುಂದೆ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋನ ಕೊನೆವರೆಗೂ ನೋಡಿದ ಮೇಲೆ ನಿಮ್ಮ ರಕ್ತ ಕುದಿದೇ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ, ಇಂತಹ ಲಜ್ಜೆಗೆಟ್ಟ ಹೆಂಗಸಿಗೆ ಏನು ಹೇಳೋದು? ಇಂತಹ ಲಜ್ಜೆಗೆಟ್ಟ ಹೆಂಗಸಿನ ಜೊತೆ ಸೇರಿಕೊಂಡು ಮತ್ತೊಬ್ಬ ಯುವಕ ಏನಿದ್ದಾನೆ, ಅವನು ಕೂಡ ಅವಳ ಜೊತೆ ಸೇರಿಕೊಂಡು ಅವಳ ಆಸೆಗೋಸ್ಕರ ಎಂತಹ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ದಾನೆ ಅಂತ ನೋಡೋದಾದರೆ, ಸ್ವಂತ ಗಂಡನನ್ನು ಕೊಲ್ಲೋದಕ್ಕೆ ಪ್ಲಾನ್ ಮಾಡ್ತಾಳೆ ರೀ ಹೆಂಡತಿ. ಸತಿ ಸಾವಿತ್ರಿ ಅಂತವರು ಹುಟ್ಟಿ ಬೆಳೆದಿರ್ತಕ್ಕಂಥ ಭೂಮಿ ಮೇಲೆ ಇದೆಂಥ ಕ್ರಿಮಿಗಳು ಉಟ್ಕೊಂಡ್ರು ಎಂಬ ಒಂದು ಪ್ರಶ್ನೆ ಕಾಡುತ್ತೆ. ಸೊ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿವರಣೆಯನ್ನು ನೋಡ್ತಾ ಹೋಗೋಣ. ಪ್ರಿಯಕರನೊಂದಿಗೆ ಸೇರಿ ರಾತ್ರಿ ಮಲಗಿದ್ದ ತನ್ನ ಗಂಡನ ಕತ್ತು ಇಸುಕಿ ಜೀವ ತೆಗೆಯಲು ಹೆಂಡತಿ ಪ್ರಯತ್ನಿಸಿರುವ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಕ್ಕ ಮಹಾದೇವಿ ನಗರದಲ್ಲಿ ನಡೆದಿರ್ತಕ್ಕಂತಹದ್ದು. ತನ್ನ ಗಂಡ ಆಗಿರ್ತಕ್ಕಂತಹ birappa ಮಾಯಪ್ಪ ಪೂಜಾರಿಯ ಜೀವ ತೆಗೆಯಲು ಯತ್ನಿಸಿದ ಹೆಂಡತಿ sunanda. sunanda ಎಂಬುವವಳು, ಇವಳ ಮುಖ ನೋಡ್ಕೊಳ್ರಿ. ಸೊ ಮುಖ ಎಷ್ಟು ಸುಂದರವಾಗಿದ್ರೇನು, ಮನಸ್ಸು ಸುಂದರವಾಗಿಲ್ಲ ಅಂದರೆ ಆ ಹೆಣ್ಣಿನ ಸೌಂದರ್ಯ ಎಷ್ಟಿದ್ದರೂ ಕೂಡ ವೇಸ್ಟ್ ಅಂತ ಅನ್ಕೋಬಹುದು. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಮುಖದಲ್ಲಿ ಸುಂದರವಾಗಿರೋದಲ್ಲ ಜೀವನಕ್ಕೆ ಬೇಕಾಗಿರುವಂತಹದ್ದು. ಜೀವನಕ್ಕೆ ಅಥವಾ ನಮ್ಮ ಬದುಕಿನಲ್ಲಿ ನಮ್ಮ ಯೋಚನೆಗಳು ಸುಂದರವಾಗಿರಬೇಕು, ಆಗ ನಮ್ಮ ಬದುಕು ಸುಂದರವಾಗಿರೋದಕ್ಕೆ ಸಾಧ್ಯ. ಇನ್ನು ಈ ಸುನಂದಳ ಜೊತೆ ಸೇರಿಕೊಂಡು ಪ್ರಿಯಕರ ಆಗಿರ್ತಕ್ಕಂಥ ಸಿದ್ದಪ್ಪ ಕೂಡ ಬಲೆಗೆ ಬಿದ್ದುಕೊಂಡಿರ್ತಾನೆ. ಇವಳು ಹೇಳಿದ ಹಾಗೆ ಕೇಳೋದಕ್ಕೆ ಮುಂದಾಗ್ತಾನೆ. ಗಂಡನ ಜೀವವನ್ನು ತೆಗೆಯಲು sunanda ಸಿದ್ದಪ್ಪನ ಜೊತೆ ಸೇರಿ ಪ್ಲಾನ್ ಕೂಡ ಮಾಡಿಕೊಳ್ತಾಳೆ. ಕೃತ್ಯಕ್ಕೆ ಯತ್ನಿಸಿದಾಗ ಮನೆಯ ಮಾಲೀಕರು ಬಂದಿರುವುದರಿಂದ ಎಲ್ಲವೂ ಕೂಡ ವಿಫಲವಾಗಿ ಹೋಗುತ್ತೆ. ಸೆಪ್ಟೆಂಬರ್ ಒಂದರಂದು ನಡೆದಂತಹ ಘಟನೆ ತಡವಾಗಿ ಕೂಡ ಬೆಳಕಿಗೆ ಬಂದಿದೆ. ಇನ್ನು ಈ sunanda ಸಿದ್ದಪ್ಪ ಕ್ಯಾತಕೇರಿ ಎಂಬಾತನೊಂದಿಗೆ anaitika sambandavanu ಕೂಡ ಇಟ್ಕೊಂಡಿರ್ತಾಳೆ. ಹೀಗಾಗಿ ಮಲಗಿದಾಗ ಗಂಡನ ಜೀವ ತೆಗೆಯಲು sunanda ಪ್ಲಾನ್ ಕೂಡ ಮಾಡಿಕೊಳ್ತಾಳೆ. ಅದರಂತೆ ಗಂಡ ಮಲಗಿದ್ದಾಗ ಪ್ರಿಯಕರನ ಜೊತೆಗೆ ಮತ್ತೊಬ್ಬನನ್ನ ಕರೆಯಿಸಿ ಕೊಲೆಗೆ ಯತ್ನಿಸ್ತಾಳೆ. ಗಂಡನ ಎದೆ ಮೇಲೆ ಕುಳಿತು ಕತ್ತು ಇಸುಕಿ ಮರ್ಮಾಂಗ ಇಸುಕಿ ಜೀವ ತೆಗೆಯಲು ಮುಂದಾಗ್ತಾಳೆ. ಈ ವೇಳೆ sunanda ಸಿದ್ದು ಬಿಡಬೇಡ, ಕಲ್ಲಾಸ್ ಮಾಡು ಎಂತ ಇದ್ಲು. ಕತ್ತು ಇಸುಕುವಾಗ birappa ಕಾಲಿನಿಂದ ಕೂಲರನ್ನ ಒದ್ದು ಶಬ್ದ ಮಾಡಿದಾನೆ. ಶಬ್ದ ಜೋರಾಗಿ ಕೇಳಿರೋದ್ರಿಂದ ಮನೆ ಮಾಲೀಕರು ಎಚ್ಚರಗೊಂಡಿದ್ದಾರೆ. ಬಳಿಕ ಇವರ ಮನೆ ಬಳಿ ಬಂದು ಮಾಲೀಕರು ಬಾಗಿಲನ್ನು ಕೂಡ ಬಡಿದಿದ್ದಾರೆ. ಎಚ್ಚರಗೊಂಡು ಬೀರಪ್ಪನ ಎಂಟು ವರ್ಷದ ಮಗ ಬಾಗಿಲನ್ನು ಕೂಡ ತೆಗೆದಿದ್ದಾನೆ. ಬಾಗಿಲು ಓಪನ್ ಆಗುತ್ತಿದ್ದಂತೆ ಪ್ರಿಯಕರ ಪರಾರಿಯಾಗಿದ್ದಾನೆ. ಪರಾರಿಯಾದ ಬಳಿಕ ವಿಡಿಯೋ ಮಾಡಿ ಅರೆಬಿಟ್ಟಿರುವ ಸಿದ್ದಪ್ಪ sunanda ಮಾತು ಕೇಳಿ ನಾನು ತಗಲಾಕೊಂಡೆ ಎಂದು ಹೇಳಿಕೊಂಡಿರ್ತಕ್ಕಂಥದ್ದು. ಸದ್ಯ ಸುನಂದಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ತಪ್ಪಿಸಿಕೊಂಡಿರುವ ಪ್ರಿಯಕರನಿಗೆ ಪೊಲೀಸರು ಕೂಡ ಗಾಳವನ್ನು ಬೀಸಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು. ಗಾಯಗೊಂಡ ಬೀರಪ್ಪನ ಖಾಸಗಿ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿದೆ. ಆ ಒಂದು ವ್ಯಕ್ತಿಗೆ ಚಿಕಿತ್ಸೆ ಕೂಡ ನಡೀತಾ ಇದೆ. ಇನ್ನು birappa ಮೂಲತಃ ಅಂಜುಟಗಿ ಗ್ರಾಮದವನು. ಪತ್ನಿ sunanda ಅದೇ ಗ್ರಾಮದ ಸಿದ್ದಪ್ಪನ ಜೊತೆಗೆ ಮೊಬೈಲ್ನಲ್ಲಿ ಮಾತನಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ಲು. ಸಾಲ ಇದ್ದಿದ್ದರಿಂದ ಅಂಜುಟಗಿ ಗ್ರಾಮದಲ್ಲಿದ್ದ ಜಮೀನು ಮಾರಾಟ ಮಾಡಿ ಇಂಡಿಗೆ ಬಂದು ಬಾಡಿಗೆ ಮನೆಯಲ್ಲಿ ವಾಸವಿದ್ರು. ಆದರೆ ಪ್ರಿಯಕರನೊಂದಿಗೆ ಫೋನಲ್ಲಿ ಮಾತನಾಡುತ್ತಿದ್ದಳು. ಒಮ್ಮೆ ಸಿಕ್ಕಿಕೊಂಡಾಗ ಸಿಕ್ಕಿಕೊಂಡಾಗ ಗಂಡ ಹೆಂಡತಿಯ ಮಧ್ಯೆ ಒಂದಿಷ್ಟು ಮಾತುಕತೆ ಕೂಡ ಆಗುತ್ತೆ. ಯಾಕೆ ಹೀಗೆ ಮಾಡ್ತಾ ಇದೆಯಾ ಎಂಬ ಒಂದು ಪ್ರಶ್ನೆ ಕೂಡ ಗಂಡ ಮಾಡ್ತಾನೆ. ಅವಳು ಹೇಳ್ತಾಳೆ, ಇಲ್ಲ ಇನ್ನೊಂದ್ಸರಿ ನಾನು ಈ ರೀತಿಯಾದಂಥ ತಪ್ಪನ್ನು ಕೂಡ ಮಾಡೋದಿಲ್ಲ ಅಂತ ಗಂಡನಿಗೆ ಮಾತನ್ನು ಕೂಡ ಕೊಟ್ಟಿರ್ತಾಳೆ. ಆದರೆ ಕಲಿತ ಬುದ್ಧಿ ಕಲ್ಲು ಹಾಕಿದ್ರು ಹೋಗೋದಿಲ್ಲ ಅಂತ ನಮ್ಮ ಹಿರಿಯರು ಹೇಳಿದ್ರಲ್ವಾ, ಅದೇ ರೀತಿಯಾಗಿ ಈ ಮಹಿಳೆ ಪ್ಲಾನ್ ಎಲ್ಲವನ್ನು ಕೂಡ ಚೇಂಜ್ ಮಾಡ್ತಾಳೆ. ನನ್ನ ಅನೈತಿಕ ಸಂಬಂಧಕ್ಕೆ ಈ ಒಂದು ನನ್ನ ಗಂಡನೇ ಅಡ್ಡಿ ಆಗ್ತಾನೆ, ಹಾಗಾಗಿ ಇವನನ್ನೇ ಮುಗಿಸ್ಬಿಟ್ರೆ ಎಲ್ಲವೂ ಕೂಡ ಸರಿ ಹೋಗ್ಬಿಡುತ್ತೆ. ಏನೋ ಒಂದು ಕಥೆಯನ್ನು ಕಟ್ಟಿ ನಾನು ಏನೋ ಒಂದು ಪ್ಲಾನ್ ಮಾಡಿ ಇವನನ್ನ ದಫನ್ ಮಾಡಿಬಿಟ್ರೆ ಎಲ್ಲವೂ ಕೂಡ ಅಲ್ಲಿಗೆ ಸರಿ ಆಗುತ್ತೆ, ನನ್ನ ಜೀವನಕ್ಕೆ ಅಥವಾ ನನಗೆ ಹೆಂಗೆ ಬೇಕೋ ಹಂಗೆ ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ನಾನು ಸ್ವತಂತ್ರವಾಗಿರ್ಬೋದು, ನನಗೆ ಆಗ ಅನೈತಿಕ ಸಂಬಂಧಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಬರೋದಿಲ್ಲ, ಯಾರೂ ಕೂಡ ಅಡ್ಡಿ ಆಗೋದಿಲ್ಲ ಅಂತ ಪ್ಲಾನ್ ಕೂಡ ಮಾಡಿಕೊಂಡಿರ್ತಾಳೆ. ಆದರೆ ಪ್ಲಾನ್ ಎಲ್ಲವೂ ಕೂಡ ಉಲ್ಟಾಗಿ ಹೋಗಿಬಿಡುತ್ತೆ. ವಿಧಿ ಆಟ ಏನು ಮಾಡೋದಕ್ಕೆ ಸಾಧ್ಯವಿಲ್ಲ ನೋಡಿ. ಹಾಗಾಗಿ ಹಾಗಾಗಿ ಈಗ sunanda ಪೊಲೀಸರ ಅತಿಥಿ ಆಗಿದ್ದಾಳೆ. ಸೊ ಸಪ್ತಪದಿಯನ್ನು ತುಳಿದು ಗಂಡನ ಕೈ ಹಿಡಿದು ನಿನ್ನ ಸುಖದಲ್ಲಿ ನಾನು, ನನ್ನ ಸುಖದಲ್ಲಿ ನೀನು, ನಿನ್ನ ಕಷ್ಟದಲ್ಲಿ ನಾನು, ನನ್ನ ಕಷ್ಟದಲ್ಲಿ ನೀನು ಎಂದು ಜೊತೆಗಿರಬೇಕಾದಂತಹ ಹೆಂಡತಿ ಇವತ್ತು ಗಂಡನನ್ನು ಮುಗಿಸುವಂತಹ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಅಂದರೆ ಎಂತಹ ಸಮಾಜ ಇದೆ, ಎಂತಹ ಮನಸ್ಥಿತಿಯಲ್ಲಿ ನಮ್ಮ ಸಮಾಜದ ಜನಗಳು ಸಾಗ್ತಾ ಇದ್ದಾರೆ, ಎಂತಹ ಕೆಟ್ಟ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಎದುರಾಗ್ತಾ ಇದೆ. ಸೊ ಹೀಗಾದರೆ ನಮ್ಮ ಜನರ ಪರಿಸ್ಥಿತಿ ಏನಾಗ್ಬೋದು? ಇಂತಹ ಘಟನೆಗಳನ್ನು ಕೇಳಿದ ಮೇಲೆ ಎಷ್ಟೋ ಜನರಿಗೆ ತಮ್ಮ ಹೆಂಡತಿಯ ಮೇಲೂ ಕೂಡ ಅನುಮಾನ ಮೂಡೋದಕ್ಕೆ ಸಾಧ್ಯವಾಗಬಹುದು ಅಲ್ವಾ? ಸೊ ಇವರುಗಳಿಂದ ಸಮಾಜಕ್ಕೆ ಕೆಟ್ಟ ಸಂದೇಶ ಮೂಡ್ತಾ ಇದೆ. ಇವರುಗಳಿಂದ ಇಂತಹ ನಾಲಾಯಕರು ಮಾಡುವಂತಹ ಕೆಲಸದಿಂದ ಸಮಾಜದಲ್ಲಿ ಎಲ್ಲರೂ ಕೂಡ ಅನುಮಾನದಿಂದ ಬದುಕುವಂತಹ ಪರಿಸ್ಥಿತಿ ಕೂಡ ಎದುರಾಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಏನೋ ಒಂದು ಕೆಲಸವನ್ನು ಮಾಡೋದಕ್ಕೋಗಿ ಏನೋ ಒಂದು ಪ್ಲಾನನ್ನು ಮಾಡಿಕೊಂಡು sunanda ಗಂಡನನ್ನು ಮುಗಿಸಿ ಆರಾಮವಾಗಿ ಸ್ವತಂತ್ರ ಪಕ್ಷಿಯಂತೆ ಇರಬೇಕು ಅಂತ ಅಂದುಕೊಂಡಿದ್ಲು ಅನಿಸುತ್ತೆ. ಬದಲಿಗೆ ವಿಧಿಯಾಟ ಬೇರೆಯಾಗಿತ್ತು. ಈಗ ಪೊಲೀಸರ ಅತಿಥಿಯಾಗಿ ಕಂಬಿ ಎನಿಸ್ತಾ ಇದ್ದಾಳೆ. ಸೊ ಇಂತಹ ಒಂದು ಕೆಟ್ಟ ಬೆಳವಣಿಗೆ ಬಿಜಾಪುರ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂತಹದ್ದು. ಒಂದು ಮಗು ಆದ ಮೇಲೆ, ಅರ್ಧ ವಯಸ್ಸು ಕಳೆದು ಹೋದ ಮೇಲೆ ಇವರಿಗೆ ಯಾವ ಕಡೆಯಿಂದ ಇನ್ನೊಬ್ಬನ ಜೊತೆ ಅನೈತಿಕ ಸಂಬಂಧವನ್ನು ಇಟ್ಟುಕೊಳ್ಬೇಕು ಅಂತ ಬಯಸುತ್ತೋ ಗೊತ್ತಿಲ್ಲ. ಯಾಕೆ ಇಂತಹ ಮೌಢ್ಯಕ್ಕೆ ಅಥವಾ ಯಾಕೆ ಇಂತಹ ನೀಚ ಕೃತ್ಯಕ್ಕೆ ಈ ಜನಗಳು ಕೈ ಹಾಕ್ತಾ ಇದ್ದಾರೆ ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಸಮಾಜದ ದಿಕ್ಕು ತಪ್ತಾ ಇದೆ. ನಮ್ಮ ಸಮಾಜ ಎಲ್ಲಿಗೆ ಹೋಗಿ ಹತ್ತುತ್ತೆ ಎಂಬುದೇ ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಒಟ್ಟಾರೆಯಾಗಿ ಒಂದು ಮಗುವಿನ ತಾಯಿಯಾಗಿ ಸುಂದರವಾದಂತಹ ಸಂಸಾರವನ್ನು ಮಾಡಬೇಕಾದಂತಹ ಮಹಿಳೆಯಾಗಿ ಈಗ ಗಂಡನನ್ನೇ ಕೊಲ್ಲೋದಕ್ಕೆ ಮುಂದಾಗಿ ಪೊಲೀಸರ ಅತಿಥಿಯಾಗಿ ಹೋಗಿದ್ದಾಳೆ. ಒಟ್ಟಾರೆಯಾಗಿ ಇಂತಹ ಕೆಟ್ಟ ಬೆಳವಣಿಗೆ ಆಗಬಾರ್ದಾಗಿತ್ತು. ಇಂಥವರಿಂದ ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರು, ಇಂಥವರಿಗೆ ಎಂಥ ಶಿಕ್ಷೆ ಕೊಟ್ಟರೂ ಕೂಡ ಕಡಿಮೆನೆ. ಸೊ ಗಂಡ ಹೆಂಡತಿ ಕಷ್ಟ ಸುಖದಲ್ಲಿ ಜೊತೆಯಾಗಿ ಇರಬೇಕು. ಬದಲಿಗೆ ಗಂಡನನ್ನೇ ಕೊಲ್ಲುವಂಥ ಪ್ಲಾನ್ಗಳನ್ನು ಯಾವತ್ತೂ ಯಾವುದೇ ಹೆಂಡತಿ ಕೂಡ ಮಾಡೋದಕ್ಕೆ ಹೋಗಬಾರ್ದು. ಅದು ತಪ್ಪು. ಆ ಮಾನವೀಯ ರೀತಿಯಿಂದನೂ ಕೂಡ ತಪ್ಪು, ಕಾನೂನಿನ ರೀತಿಯಲ್ಲಿಯೂ ಕೂಡ ತಪ್ಪು ಅಂತ ಯೋಚನೆಗಳು ಯಾವ ಹೆಣ್ಣಿಗೂ ಕೂಡ ಬರಬಾರ್ದು. ಇನ್ನು ಗಂಡು ಮಕ್ಕಳು ಕೂಡ ಸಾಚೆ ಏನಲ್ಲ, ಎಷ್ಟೋ ಪ್ರಕರಣಗಳು ನೀವು ಕೇಳಿದ್ರಿ ಅಂತ ಅಂದ್ಕೊಳ್ತೀನಿ. ಈಗಷ್ಟೇ ಬೆಂಗಳೂರಿನಲ್ಲಿ ರೀಸೆಂಟ್ ಆಗಿ ಆಗಿರ್ತಕ್ಕಂಥ ಒಂದು ಘಟನೆಯೂ ಕೂಡ ಹೌದು. ಬೇರೆಯವಳ ಜೊತೆ anaitika sambandavanu ಇಟ್ಕೊಂಡಿರ್ತಾನೆ, ಹೆಂಡತಿಯನ್ನು ಅವಾಯ್ಡ್ ಮಾಡೋದಕ್ಕೆ ಪ್ರಾರಂಭಿಸ್ತಾನೆ. ಆದರೆ ಹೆಂಡತಿ ಮನನೊಂದು ಸಾವನ್ನು ಅಪ್ತಾಳೆ. ಸೊ ಇಂಥ ಪ್ರಕರಣಗಳು ಸಾಕಷ್ಟು ಆಗ್ತಾ ಇದ್ದಾವೆ. ಗಂಡ ಚೆನ್ನಾಗಿದ್ರೆ ಹೆಂಡತಿ ಚೆನ್ನಾಗಿರೋದಿಲ್ಲ, ಹೆಂಡತಿ ಚೆನ್ನಾಗಿದ್ರೆ ಗಂಡ ಚೆನ್ನಾಗಿರೋದಿಲ್ಲ. ಗಂಡ ಹೆಂಡತಿ ಇಬ್ಬರೂ ಕೂಡ ಅನ್ಯೋನ್ಯವಾಗಿ ಇದ್ದಾರೆ ಅಂತಂದರೆ ಆ ದೇವರು ಅವರಿಗೆ ಮೋಸ ಮಾಡುವಂತಹದ್ದು. ಸೊ ಇದೆಲ್ಲ ಎಲ್ಲ ಏನಾಗ್ತಾ ಇದೆ ಅಂತಂದರೆ ಇತ್ತೀಚೆಗೆ ಸಂಸಾರದಲ್ಲಿ ಬಿರುಕುಗಳು ಬರೋದಕ್ಕೆ ಸಾಕಷ್ಟು ಕಾರಣಗಳು ಆಗ್ತಾ ಇದ್ದಾವೆ. ಸಮಾಜದಲ್ಲಿ ಸಂಸಾರಗಳು ಹದಗೆಟ್ಟು ನಾ ನಡೀತಾ ಇದ್ದಾವೆ. ಎಲ್ಲ ಎಲ್ಲ ಸಂಸಾರಗಳು ಹದಗೆಟ್ಟು ನಡೀತಾ ಇದ್ದಾವೆ ಅಂತ ನಾನು ಹೇಳ್ತಾ ಇಲ್ಲ. ಬದಲಿಗೆ ಇಂತಹ ಪ್ರಕರಣಗಳು ಸಮಾಜದಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಸೊ ಏನು ಮಾಡೋದು, ಏನು ಹೇಳೋದು, ಏನು ಮಾತನಾಡೋದು, ಸೊ ಏನೂ ಕೂಡ ಗೊತ್ತಾಗದೇ ಇರುವಂಥ ಸಂದರ್ಭದಲ್ಲಿ ನಾವು ಈಗ ಇದ್ದೇವೆ. ಸೊ ಅದೇನೇ ಇರಲಿ, ಒಟ್ಟಾರೆಯಾಗಿ ಇಂಥ ಒಂದು ಪ್ರಕರಣ ನಡೀಬಾರ್ದಾಗಿತ್ತು, ನಡೆದು ಹೋಗಿದೆ. ಈ sunanda ಬಗ್ಗೆ ನಿಮಗೆ ಅನಿಸುತ್ತೆ ಸ್ನೇಹಿತರ ವೈಯಕ್ತಿಕವಾಗಿ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.